ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಂದ್ರೆ ಪರಿಚಯ ಅದ ರೀ ಭಾಳ.
ಅಣ್ಣ, Venkatesh ಪರಿಚಯ ಇದ್ದ ನಿಮ್ಗೆ? ಹೆಂಗೆ ಪರಿಚಯ?
ಪ ನಮ್ಮ ಅಣ್ಣನ ಮಗನಿಗೆ ರೈಲ್ ಬ್ರಿಡ್ಜ್ ಅಂತ ಕಲ್ಲು ಎತ್ತಿಕ್ಕಿದ್ರಲ್ಲ, ಯಾರೂ ಬರಲಿಲ್ಲ.
ಹಾಂ ಹಾಂ
ವೆಂಕಣ್ಣ ಬಂದು ನಮ್ಗೆ ಸಪೋರ್ಟ್ ಮಾಡ್ದ, ಧೈರ್ಯ ಕೊಟ್ಟದ. ಆದರೆ ಆತಗ ಅನ್ಯಾಯ ಆಗೈತಿ ಈಗತ್ತು, ಬಿಡಬಾರ್ದು ರೀ.
ಅಲ್ಲ, ಈಗ ಅವ್ರು ನಿಮ್ಮ ಅಣ್ಣನ ಮಗನ ಕೊಲೆ ಮಾಡಿದವ್ರೆ ಈಗ ಇದನ್ನ ಕೊಲೆ ಮಾಡ್ಯಾರ ಅಂತ
ಅವರೇ ಸರ್, ರವಿ ಅನ್ನೋದನ್ನ ರವಿನೇ ಮೇನ್ ಕಾರಣ ಅವನೇ.
ಹಾಂ ಹಾಂ ನಿಮ್ಮ ಅಣ್ಣನ ಮಗಂದ ಎದಕ್ಕಾಗಿತ್ತು ರೀ ಕೊಲೆ?
ಅದು ಏನೋ ಸರ್ ಜಗಳ ಆಗಿರ್ತಂದಿಸ್ತಾನೆ ಸರ್, ಮತ್ತೆ ಒಳಕಿದ್ ಗೊತ್ತಿಲ್ಲ ಅವನೇನು ಸರ್.
ಪಾಪ ಭಾಳ ದಿನ ಆಸ್ಪತ್ರೆಗೆ ಇದ್ರಲ್ಲ ರೀ,
ಎರಡೂವರೆ ವರ್ಷ ಆಸ್ಪತ್ರೆ ಬದುಕ್ಯಾನ ಸರ್.
ಕೋಮಾದಾಗಿದ್ರ.
ಅಂಥದ್ದು ಬದುಕತ್ ನಾ ಇದು ವೆಂಕಣ್ಣ ಬಂದು ನೋಡ್ಕೊಂಡು ನಮ್ಗೆ ಎಷ್ಟು ಸಮಾಧಾನ ಮಾಡ್ತಿದ್ದ. ಇವತ್ತು ಅಂಥ ಮನುಷ್ಯನೇ ಇಲ್ಲ ಅಂದಾಗ ಎಷ್ಟು ದುಃಖ ಆಗತ್ತೆ.
ಅದ ಜಿದ್ದಿಗೆ ಏನೋ ಕೊಲೆ ಮಾಡ್ಯಾರಂತ್ರಿ ಇವ್ರನ್ನ.
ಏ ಇಲ್ಲ ಏನು
ಅಂದ್ರೆ ಅವ್ರ ಪರವಾಗಿ ನಿಂತಾಯ್ತಾ?
ನಿಂತಿದ್ದಲ್ಲ ಸರ್, ಇದ್ದ ನಮ್ಮ ಕಡೆ. ಆದ್ರೆ ಈ ಥರ ಮಾಡ್ಯಾರ ಅಂತ ನಮ್ಗೆ ಗೊತ್ತಿಲ್ಲ ಸರ್. ರಾತ್ರಿ ಗೊತ್ತಾಯ್ತು, ಈಗ ಓಡೇ ಬಂದ್ವಿ ನಾವು.
ಹ್ಮ್
ನಿಮ್ಗೆ ಅವಾಗೆಲ್ಲ ಸಪೋರ್ಟ್ ಮಾಡಿದ್ನನ್ರಿ ಆತ ನಿಮ್ಮ ಅಣ್ಣನ ಮಗದ ಹಂಗ ಆದಾಗ?
ಇದ್ದ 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 ರೀ ವೆಂಕಣ್ಣ ನಮಗಿದ್ದ ಇದ್ದ
ನಿಮ್ ಹಾ ಜೊತೆಗಿದ್ದ.
ಹ್ಮ್ ಜೊತೆಗೆ ಇರ್ತಿದ್ರಿ ಪಾಪ, ಒಳ್ಳೆ ಮನುಷ್ಯ ರೀ.
ಇದ್ದ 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 ಪಾಪ. ಅರೇ ಅಪ್ಪ, ಅಂಥದ್ದು ಸಿಗೋದಿಲ್ಲ ರೀ. ಅಂಥದ್ದು ಕಳ್ಕೊಂಡವ್ರಿಗೆ ಗೊತ್ತಾಯ್ತು ನಾವು, ಅಂಥದ್ದು ಸಿಗೋದಿಲ್ಲ ಅಂಥದ್ದು
ಈ ರವಿದೇನ್ರಿ ಕೆಲಸ? ರವಿದ್ ಏನ್ ಮಾಡ್ತಾನ ರವಿ ಉದ್ಯೋಗ?
ಸರ್. ಇಂಥ ಮೋಸ ಮಾಡೋ ಸರ್. ಅವ್ರಪ್ಪ ಆಟೋ ಹೊಡಿತಿದ್ದ, ನಮ್ಮ ಜೊತೆಗೆ ಆಟೋ ಹೊಡೆದನ. ಅವನ ಹೆಸ್ರು, ಅವ್ರ ಅಪ್ಪನ ಹೆಸ್ರು ಬಸವರಾಜ.
ಹ್ಮ್
ಬಸವರಾಜ ಮಟ್ಟಿ ಆಸ್ಪತ್ರೆ ತಕ್ಕ ಹಚ್ತಿದ್ದ ಪಳೆವು, ನಾವು ಅಲ್ಲಿ ಹಚ್ತಿದ್ವಿ.
ಅಲ್ಲ, ಬರೀ ಇಸ್ಪಟ್ ಆಡ್ಸೋದು, ಬರೀ ಇಂಥದ ಮಾಡ್ತಾನಂತಲ್ಲ.
ಅವ್ನು ಮಾಡ್ಯಾರ ಅವ್ರ ಮಗ ರವಿದ್ ಅದೇ ಸರ್, ಕೆಟ್ಟ ಕೆಲಸ ಮಾಡೋದ ನೋಡ್ರಿ ಸರ್.
ಯಾ ಅದ ರವಿ ಏನ್ ರವಿದ್ ಏನ್ರಿ ಉದ್ಯೋಗ ಏನು ಉದ್ಯೋಗ ಏನ್ ಉದ್ಯೋಗ ಏನ್ರಿ ಅದಂದು?
ಅವ್ನು ಉದ್ಯೋಗ ಸರ್ ನೋಡಿಲ್ಲ, ನಾನು ಆಟೋ ಡ್ರೈವರು, ನಾನು ಆಟೋ ಹೊಡಿತೀನಿ, ಇಷ್ಟಂಕರ್ ನಾನು ಹೇಳಬಲ್ಲೆ.
ಹಾಂ ಹಾಂ ಅಲ್ಲ ಸರ, ವೆಂಕಟ ವೆಂಕಣ್ಣ ಭಾಳ ಒಳ್ಳೆತಿದ್ದ ನಿಮ್ಗೆ.
ಇದ್ರ ಮ್ಯಾಲೆ ನಿಮ್ಮ ಬಿಡು ಓ ಸರ್, ಭಾರಿ ಒಳ್ಳೆ ಮನುಷ್ಯ ಸರ್ ಆತ.
ಹಾಂ
ಅಂಥದ್ದು ಸಿಗೋದಿಲ್ಲ ಸರ್ ನಮ್ಮ ಮತ್ತೆ ನಮಗೀಗ.
ಹಾಂ ಅವರು ಈಗೇನು ನಿಮ್ಮ ಅಣ್ಣರ ಮಗ ಡೆತ್ ಆಗ್ಯಾರಲ್ಲ, ಅವ್ರ ಮನೆಗೆಲ್ಲ ಸಹಾಯ ಮಾಡಿದ್ರಂತ ಹೌದಾ?
ಮಾಡಿದ ಬೆಟ್ಟಿಗೆ ಬಂದಾರ, ನೋಡ್ಯಾರ, ಸಹಾಯ ಮಾಡ್ಯಾರ ಸರ್.
ಹಾಂ ಹಿಂಗೆ ಮೋಸ ಆಗಬಾರ್ದಾಗಿತ್ತಲ್ರಿ.
ಆದರೆ ಹೆಂಕಣ್ಣ ಕಳ್ಕೊಂಡು ಸರ್ ಭಾಳ ಮೋಸ ಸರ್ ಇದು ಸರ್.
ಹಾಂ
ಅದು ಇವ್ರು ಸಿಗೋ ಸರ್, ಇವ್ರು ಏನು ಮಾಡ್ತಾರೆ ಗೊತ್ತಿಲ್ಲ ಸರ್. ಕಾನೂನು ಸರ್ಕಾರನೂ ಸತ್ಯ ಅವ್ರು ಸುಮ್ಮನೆ ಬಿಟ್ಟೈತಿ. ಮೂರು ವರ್ಷ ಆತು ನನ್ನ ಮಗ ಸತ್ತು, ಹಿಡಿತೀವಿ ಹಿಡಿತೀವಿ ಅಂತಾರೆ. ಏನು ಹಿಡಿತಿದ್ದಾರೆ ಇವರು? ಪೊಲೀಸರು ಏನು ಹಿಡಿತಿದ್ದಾರೆ?
ಅಲ್ಲ, ಈಗ ಅವ್ರು ಕರೆಕ್ಟಾಗಿ ಅವಾಗ ಶಿಕ್ಷೆ ಕೊಟ್ಟಿದ್ರಪ್ಪ ಅಂದ್ರೆ ಈಗ ಬ- ಪರಿಸ್ಥಿತಿ ಬರ್ತಿದ್ದೆ.
ಈಗ ಹಾಕಿದ್ದಿಲ್ಲ ಸರ್, ಹೆಂಕಣ್ಣ ಹಾಕಿದ್ದಿಲ್ಲ ಈ ಥರ.
ಹಾಂ
ಅವ್ರು ಮಾ ಪೊಲೀಸರು ಸುಮ್ಮನೆ ಬಿಟ್ಟಾರ, ಸುಮ್ ಅವ್ರು ಹಿಡಿದಿಲ್ಲ ಸರ್.
ಅದಕ್ಕೆ
ಅವರು ಅವ್ರು ಹಿಡಿಬೇಕಾಯ್ತು ಅವಾಗ. ಮೂರು ವರ್ಷ ಹೆಂಗೆ ಬಿಟ್ರು ಸರ್ ಅದು? ಇಲ್ಲ ಬಳ್ಳಾರ್ಯಾಗ ಅದನಂತೆ. ಮತ್ತು ಬಳ್ಳಾರ್ಯಾಗಿದ್ರ ಸತನೂ ಹಿಡ್ದಿಲ್ಲ ಅಂದ್ರೆ ಮತ್ತೆ ಬೇರೆ ದೇಶಲಿದ್ದು ಹಿಡ್ಕೊಂಬಂದ್ರೆ ಇಲ್ಲಿ ಬಳ್ಳಾರ್ಯಾಗಿದ್ದು ಯಾಕೆ ಹಿಡ್ದಿಲ್ಲ ಸರ್?
ಅಲ್ಲ, ನಿಮ್ಮ ಅಣ್ಣಂದು ಮಗಂದು ಕೊಲೆ ಆದಾಗ ಇದನ್ನ ಆ ಥರ ಅವ್ರ ಮೇಲೆ ಕ್ರಮ ಕೈಗೊಂಡಿದ್ರೆ ಇಷ್ಟೆಲ್ಲ ಮುಂದೆ ಅನಾಹುತನ ಹಾಕಿದ್ದಿಲ್ಲಲ್ರಿ ಇದು.
ಹಾಕಿದ್ದಿಲ್ಲ ಸರ್. ಇವ್ರು ಯಾರು ತೊಗೊಂಡಿಲ್ಲ ಸರ್. ಯಾರು ನೋಡ್ತೀವಿ ಮಾಡ್ತೀವಿ ಅಂತಾರ, ಯಾರು ಮಾಡ್ತಾರೆ ಏನು ಮಾಡ್ತಾರ ಸರ್? ಪೂರ್ಣ ಕಾರಣ ಅಂತಲ್ರಿ. ಮತ್ತು ಅವ್ರು ಮಾಡ್ಯಾರ ಸರ್, ಇವ್ರು ಹೊರಗೆ ಆರಾಮ್ ಬೈಲ್ ಕೊಡೋ ಬೇಲ್ ಕೊಡೋದೇನು, ಅವ್ರು ಹೊರಗೆ ಅಡ್ಡಾಡೋದೇನು, ಮತ್ತು ಈ ಥರ ಯಾರು ನಂಗೆ ಗೊತ್ತಿಲ್ಲ ಸರ್.
ಮತ್ತು ಯಂಕನ್ ಏನು ಮಾಡ್ತಿದ್ದಾರೆ? ಯಂಕನ್ ಏನು ಮಾಡ್ತಿದ್ದಾರೆ?
ನಾನು ಆಟೋ ಹೊಡೆಯೋನು ಅಷ್ಟೇ. ಇಷ್ಟು ತನಕ ತಿಳಿದಿದ್ದು ನಾನು ಹೇಳ್ಬಲ್ಲ.
ಪರಿಚಯ ಇದ್ದ ನಿಮಗೆ?
ಹಾಂ, ಪರಿಚಯ ಇದೆ ಸರ್, ಪರಿಚಯ ಇದೆ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಲಾಟ್ರಿ ಬಸವರಾಜ.